ಕಾರಿನಲ್ಲಿಟ್ಟಿದ್ದ ನಾಲ್ಕು ಬಂಗಾರದ ಬಳೆಗಳನ್ನ ಕಳ್ಳತನ ಮಾಡಿದ್ದ ಆರೋಪಿಯನ್ನ ಹಿಡಿಯಲು ಗದಗ್ನ ಬೆಟಗೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೆಂಗಳೂರಿನ ನಿವಾಸಿ ಶಿಲ್ಪಾ ಬಿರಾದರ್ ಎನ್ನುವವರು ಕಾರಿನಲ್ಲಿದ್ದ ನಾಲ್ಕು ಚಿನ್ನದ ಬಳೆಗಳನ್ನ ಕಳ್ಳತನ ಮಾಡಿದ್ದಾರೆ. ಆರೋಪಿನ ಬಂಧಿಸುವಲ್ಲಿ ಗದಗ್ನ ಬೆಟಗೇರಿ ಪೊಲೀಸರು ಕೂಡ ಯಶಸ್ವಿಯಾಗಿದ್ದಾರೆ. ಬೆಂಗಳೂರಿನ ನಿವಾಸಿ ಶಿಲ್ಪಾ ಬಿರಾದರ್ ಎನ್ನುವವರು ಸಂಬಂಧಿ ಮನೆಯ ಮದುವೆಗೆ ಬಂದಿದ್ರು. ಅಚಾನಕ್ಕಾಗಿ ಮೇ ಹದಿನೈದರಂದು ಸಂಬಂಧಿಕರು ಕೂಡ ಮೃತಪಟ್ಟಿದ್ರು. ಗದಗ್ನ ವಿನಾಯಕ್ ಟ್ರಾವೆಲ್ಸ್ನಲ್ಲಿ ಬಾಡಿಗೆ ಕಾರನ್ನ ತೆಗೆದುಕೊಂಡು ಹೋಗಿದ್ದಾರೆ. ತಮ್ಮ ಬ್ಯಾಗನ್ನ ಬಾಡಿಗೆ ಒಯ್ದಿದ್ದ ಕಾರಿನ ಡಿಕ್ಕಿಯಲ್ಲೇ ಆ ಮಹಿಳೆ ಬಿಟ್ಟಿದ್ರು. ಮೃತರ ಅಂತ್ಯಕ್ರಿಯೆ ನಂತರ ಬ್ಯಾಗ್ ನೋಡಿದಾಗ ನಾಲ್ಕು ಚಿನ್ನದ ಬಳೆಗಳು ಇದ್ದಿದ್ದು ಅಂತ ಹೇಳಿ ಗೊತ್ತಾಗಿದೆ. ಶಿಲ್ಪಾ ಬಿರಾದರ್ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಈ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಕಾರಿನಲ್ಲಿಟ್ಟಿದ್ದ ನಾಲ್ಕು ಬಂಗಾರದ ಬಳೆಗಳನ್ನ ಕಳ್ಳತನ ಮಾಡಿದ್ದ ಆರೋಪಿಯನ್ನ ಹಿಡಿಯಲು ಗದಗ್ನ ಬೆಟಗೇರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬೆಂಗಳೂರಿನ ನಿವಾಸಿ ಶಿಲ್ಪಾ ಬಿರಾದರ್ ಎನ್ನುವವರು ಗದಗ್ನ ಬೆಟಗೇರಿ ಅವರ ರಕ್ತ ಸಂಬಂಧಿಗಳ ಮನೆಗೆ ಮದುವೆಗಂತ ಹೇಳಿ ಬಂದಿದ್ದಾರೆ. ಮದುವೆಗೆ ಬಂದಂತಹ ಸಂದರ್ಭದಲ್ಲಿ ಅಚಾನಕ್ಕಾಗಿ ಮೇ ಹದಿನೈದರಂದು ಬಾಗಲಕೋಟೆ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಅವರ ಸಂಬಂಧಿಕರು ಕೂಡ ಮೃತಪಟ್ಟಿರ್ತಾರೆ. ಇದೇ ಹಿನ್ನೆಲೆಯಲ್ಲಿ ಗದಗ್ನ ವಿನಾಯಕ್ ಟ್ರಾವೆಲ್ಸ್ನಲ್ಲಿ ಬಾಡಿಗೆ ಕಾರನ್ನ ತೆಗೆದುಕೊಂಡು ಹೋಗಿರ್ತಾರೆ. ಈ ಬಾಡಿಗೆ ಕಾರನ್ನ ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಆ ಗದಗ್ನಿಂದ ಮುದ್ದೇಬಿಹಾಳಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ತಮ್ಮ ಬ್ಯಾಗನ್ನ ಬಾಡಿಗೆ ಒಯ್ದಿದ್ದ ಅದೇ ಕಾರಿನ ಡಿಕ್ಕಿಯಲ್ಲಿ ಬಿಟ್ಟು ಮೃತರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಿದ್ರು. ನಂತರ ಅವರ ಬ್ಯಾಗ್ ಅನ್ನ ನೋಡಿದಾಗ ಅವರ ನಾಲ್ಕು ಬಂಗಾರದ ಬಳೆಗಳು ಕೂಡ ಮಾಯವಾಗಿದ್ದಾವೆ. ಗಾಬರಿಗೊಂಡ ಶಿಲ್ಪಾ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಈಗಾಗಲೇ ಬೆಟಗೇರಿ ಪೊಲೀಸರು.